ಕೇವಲ ಔಷಧಿಯಿಂದ ತಡೆಗಟ್ಟಕ್ಕಾಗಲ್ಲ, ಹಲವಾರು ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡು ಆ ಕೀಡನ್ನ ನಾವು ತಡೆಗಟ್ಟಬೇಕಾಗತ್ತ.
ಹ್ಮ್.
ಅದನ್ನ ಯಾವ ರೀತಿ ತಡೆಗಟ್ಟಬೇಕು ಮತ್ತೆ ಸಾವಯವ ರೀತಿಯಲ್ಲಿ ಕೂಡ ಅದನ್ನ ಹೆಂಗ್ ತಡೆಗಟ್ಟಬಹುದು ಅನ್ನೋದ್ರ ಬಗ್ಗೆ ನನ್ನ ಸಹಪಾಠಿಗಳು ತಿಳಿಸ್ಕೊಡ್ತಾರೆ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ಆ, ನನ್ನ ಹೆಸರು ಪ್ರೇಮ ಅಂತ. ನಾನು ಆ, ತೃತೀಯ ವರ್ಷದ ವಿದ್ಯಾರ್ಥಿನಿ.
ಹಾ, ಹೇಳಿ.
ಆ, ನಾವಿವತ್ತು ಮಾಡ್ತಿರೋದು ಸೋಯಾವರೆಯಲ್ಲಿ ಸ್ಪೊಡಾಪ್ಟರಾ ಕೀಟದ ಸಮಗ್ರ ನಿರ್ವಹಣೆ.
ಹಾ ಹಾ.
ಅಂದ್ರೆ ಇದನ್ನೇ ಎದಕ್ ಮಾಡಾತಿ ಅಂದ್ರೆ ಇಲ್ಲಿ ಯಾವ ಅಂದ್ರೆ ಸೋಯಾಬೀನ್ ಒಳಗಂತ ಅಲ್ಲ, ಎಲ್ಲ ಹೆಸರು ಕಾಳು ಎಲ್ಲದ ಒಳಗುನು ಈ ಕೀಡೆ ಬರುತ್ತ. ಇದ್ರದ್ದು ಸಮಗ್ರ ನಿರ್ವಹಣೆ ಹೆಂಗ್ ಮಾಡ್ಬೇಕಂತ ಹೇಳಾತೀವಿ. ಇದ್ರ ಸಮಗ್ರ ನಿರ್ವಹಣೆ ಮಾಡ್ಬೇಕಂದ್ರೆ ನಾವು ಮೊದ್ಲಾಗಿ ಮಾಗಿ ಉಳುಮೆ ಮಾಡ್ಬೇಕು. ಬೇಸಿಗೆ ಮಾಗಿ ಉಳುಮೆ ಮಾಡೋದ್ಲಿಂತ್ರ ಭೂಮಿಯೊಳಗ ಏನಾದ್ರು ಅದರ ಪ್ಯೂಪಾಗಳೇನಿದ್ರು ಅವು ನಾಶ ಆಗಿ ಹೋಗ್ತಾವ್. ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ ನಾವು ಬದುಗಳನ್ನ ಸ್ವಚ್ಛವಾಗಿ ಇಟ್ಕೋಬೇಕು. ಬದುಗಳನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದ್ಲಿಂತ್ರ ಒಂದ್ ವೇಳೆ ಆ ಕಳೆ ಒಳಗ್ ಏನಾದ್ರು ಇದರ ಆ ಇದ್ರ ಪ್ಯೂಪ ಏನ ಇದ್ರದ್ದು ಅಡಲ್ಟ್ ಏನಾದ್ರು ತತ್ತಿಯನ್ನ ಇಟ್ಟಿದ್ರು ಅದನ್ನ ನಾವು ಕಿತ್ತೊಗೆಯೋದ್ಲಿಂತ್ರ ಅದ್ರದ್ದು ಏನಾಗುತ್ತೆ, ಅಲ್ಲಿ ನಾವು ಇದನ್ನ ಪೆಸ್ಟ್ ನ ಕಂಟ್ರೋಲ್ ಮಾಡ್ಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ನಮ್ಗೆ ಆಮೇಲೆ ಏನ್ ಮಾಡ್ಬೇಕಂದ್ರೆ ಬ- ಬೀಜ ಬಿತ್ತಿ ಮೂವತ್ತು ದಿನದ ನಂತರ ಇದು ಮೋಹಕ ಬಲೆ ಅಂತ ಸಿಗುತ್ತೆ.
ಹ್ಮ್.
ಈ ಮೋಹಕ ಬಲೆನ ಹೊಲದೊಳಗಡೆ ಮೂರಿಂದ ನಾಲ್ಕು ಹಾಕೋಬೇಕು.
ಹೊಲದಲ್ಲಿ.
ಹಾ, ಹೊಲದಲ್ಲಿ ಮೂರಿಂದ ನಾಲ್ಕು ಹಾಕೋಬೇಕು. ಮೂವತ್ ಫೀಟ್ ಮೂವತ್ ಫೀಟ್ ಡಿಸ್ಟೆನ್ಸ್ ಒಳಗಡೆ ಹಾಕೋಬೇಕು. ಇದರಿಂದ ಮತ್ತೆ ಇಲ್ಲಿ ಲ್ಯೂರ್ ಅಂತ ಸಿಗುತ್ತೆ, ಸ್ಪೋಡೋ ಲ್ಯೂರ್ ಅಂತ, ಅದನ್ನ ನಾವು ಇಲ್ಲಿ ಹಾಕೋಬೇಕು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಹಾಕೊಂಡು ಆ ಒಂದ್ ಹದಿನೈದು ದಿವಸಗಳ ನಂತರ ನಾವು ಇದನ್ನ ಸಮೀಕ್ಷೆ ಮಾಡ್ಬೇಕು. ಅಂದ್ರೆ ಇದನ್ನ ಮೂರಿಂದ ನಾಲ್ಕು ಸಮೀಕ್ಷೆ ಮಾಡಕ್ ಹಾಕೋಬೇಕು ಹೊಲದೊಳಗಡೆ, ಮಾನಿಟರಿಂಗ್ ಮಾಡ್ಕೊಳಕ್ಕೆ.
ಸಮೀಕ್ಷೆ ಅಂದ್ರೆ ಏನು? ಓ,
ಅಂದ್ರೆ ನಿಮ್ ಹೊಲದೊಳಗಡೆ ಇದು ಸ್ಪೋಡಾಪ್ಟರ್ ಲಿಟ್ರ ಇದೆಯಾ, ಈ ಕೀಡೆ ಇದೆಯಾ ಅಂತ ನೋಡೋದಕ್ಕೆ ಇದನ್ನ ಹಾಕೋಬೇಕು.
ಅಂದ್ರೆ ಹುಳುಗಳೆಲ್ಲ ಇದ್ರಲ್ಲಿ ಬಂದು ಬಿದ್ದಿರ್ತವೆ.
ಹಾ, ಇದು ಅಡಲ್ಟ್ ಬರ್ತಾವಲ್ಲ, ಈ ಚಿಟ್ಟೆ ಬರ್ತಾವಲ್ಲ, ಈ ಚೀಟೆ, ಹಾ ಗಂಡು ಚಿಟ್ಟೆ ಬಂದು ಇದ್ರೊಳಗಡೆ ಬೀಳ್ತಾವ್.
ಹಾ ಹಾ. ಹಾ ಹಾ. ಓ, ಈ ಚಿಟ್ಟೆಗಳು. ಓಕೆ. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಹದಿನೈದು ಹದಿನೈದು ಇಪ್ಪತ್ ದಿನ, ಅಂದ್ರೆ ಒಂದ್ ವಾರ ಇಲ್ಲ ಹದಿನೈದು ಇಪ್ಪತ್ ದಿನ ಬಿಟ್ಟು ನೋಡಿದ್ಮೇಲೆ ಇದ್ರೊಳಗಡೆ ಹದಿನೈದು ಇಪ್ಪತ್ತಕ್ಕಿಂತ ಜಾಸ್ತಿ ಚಿಟ್ಟೆಗಳು ಬಂದ್ ಬಿದ್ದಿದ್ದು ಅಂದ್ರೆ ನಿಮ್ ಹೊಲದೊಳಗಡೆ ಅದ್ರದ್ದು ಸಿವಿಯಾರಿಟಿ ಜಾಸ್ತಿ ಐತಿ ಅಂತ ಅರ್ಥ.
ಹ್ಮ್.
ಅವಾಗ ನಾವ್ ಇದ್ರ ಸಂಖ್ಯೆನ ಜಾಸ್ತಿ ಮಾಡ್ಕೋಬೇಕು. ಎಂಟರಿಂದ ಹತ್ತು ಹಾಕೋಬೇಕು ಒಂದ್ ಎಕರೆಗೆ. ಅಂದ್ರೆ ಮೊದ್ಲು ಮೂರರಿಂದ ನಾಲ್ಕು ಹಾಕೊಂಡಿರ್ತೀವಿ, ಆಮೇಲೆ ಎಂಟರಿಂದ ಹತ್ತು ಹಾಕೋಬೇಕು.
ಒಂದ್ ಎಕರೆ ಎಷ್ಟು ಹಾಕೋಬಹುದು?
ಎಂಟರಿಂದ ಹತ್ತು ಸಮೀಕ್ಷೆ ಮಾಡೋದಕ್ಕೆ ಸಮೀಕ್ಷೆ ಮಾಡೋದಕ್ಕೆ ಮೂರಿಂದ ನಾಲ್ಕು ಹಾಕೋಬೇಕು.
ಎಂಟರಿಂದ ಹತ್ತು ಜಾಸ್ತಿ ಇದ್ರೆ. ಹ್ಮ್ ಹ್ಮ್.
ಕಂಟ್ರೋಲ್ ಮಾಡೋದಕ್ಕೆ ಎಂಟರಿಂದ ಹತ್ತು ಹಾಕೋಬೇಕು.
ಅಕಸ್ಮಾತ್ ನಾನು ಕಂಟ್ರೋಲ್ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಏನಾದ್ರು ಕೆಳ ನಾಶಕ ಏನಾದ್ರು ಹೊಡಿಬೇಕಾ? ಕೀಟನಾಶಕ ಏನಾದ್ರು ಹೊಡಿಬೇಕಾ?
ಹಾ, ಒಂದ್ ವೇಳೆ ಅಂದ್ರೆ ನಾವು ಫಸ್ಟ್ ಇಂದ ಹೇಳ್ತಿದೀವಲ್ಲ, ಅವಾಗ ಸಮಗ್ರ ನಿರ್ವಹಣೆ ಹೇಳ್ತೀವಿ.
ಹ್ಮ್.
ಇದರಿಂದ ಏಯ್ಟಿ ಪರ್ಸೆಂಟ್ ಕಂಟ್ರೋಲ್ ಆಗುತ್ತೆ.
ಹ್ಮ್.
ನಿಮಗ್ ಮೊದ್ಲೇ ಗೊತ್ತಾಗಿರ್ಲಿಲ್ಲ, ನಾವ್ ನೀವ್ ಏನು ಹಾಕೊಂಡಿಲ್ಲ ಮೋಹಕ ಬಲೆ ಅಂತ ಅಂದ್ರೆ ಅವಾಗ ನಾವು ಇದನ್ನ ಸ್ಪ್ರೇ ತಗೋಬೇಕಾಗುತ್ತೆ.
ಹ್ಮ್.
ಇದು ಬೆವೇರಿಯಾ ಬೆಸಿಯಾನ ಅಥವಾ ನಿಮೋರಿಯಾ ರಿಲೆ, ನಿಮ್ ಕಡೆ ಯಾವ್ದು ಅವೈಲೇಬಲ್ ಇರುತ್ತಲ್ಲ ಅದನ್ನ ನಾವು ಸ್ಪ್ರೇ ತಗೋಬೇಕು.
ಹ್ಮ್.
ಏನ್ ಮಾಡ್ಬೇಕಂದ್ರೆ ಈಗ ಒಂದ್ ಡ್ರಮ್ ನೀರ್ಗೆ, ಅಂದ್ರೆ ಇದು ಎಲೆ ತಿನ್ನುವ ಕೀಡೆ ಆಗಿರೋದ್ರಿಂದ ಎಲ್ಲಾ ಎಲೆಗಳಿಗೂ ನಾವು ಸಿಂಪಡಿಸಬೇಕಾಗತ್ತ. ಅದ್ರ ಸಂಬಂಧ ನಿಮೋರಿಯಾ ರಿಲೆ ಅಥವಾ ಬೆವೇರಿಯಾ ಬೆಸಿಯಾನ ಯಾವ್ದಾದ್ರು ಒಂದನ್ನ ಒಂದ್ ಡ್ರಮ್ ನೀರ್ಗೆ ಆ, ಒಂದೂವರೆಯಿಂದ ಎರಡು ಪ್ಯಾಕೆಟ್, ನಾವು ಜಾಸ್ತಿ ಹಾಕೊಂಡ್ರು ಇದ್ರದ್ದು ಸೈಡ್ ಎಫೆಕ್ಟ್ಸ್ ಏನಾಗಲ್ಲ. ಇದನ್ನ ಹಾಕೊಂಡು ಒಂದೂವರೆಯಿಂದ ಒಂದ್ ಕೆಜಿ ಬೆಲ್ಲ ಹಾಕೋಬೇಕು. ಆಮೇಲೆ ಹುಳಿ ಮಜ್ಜಿಗೆ ಮಿಕ್ಸ್ ಮಾಡಿ ಎರಡು ದಿನ ಇಟ್ಟು ಸ್ಪ್ರೇ ತಗೋಬೇಕು. ಅವಾಗ ಇದ್ರೊಳಗಡೆ ಜೀವಾಣು ಇರುತ್ತಲ್ಲ, ಇದು ಜೈವಿಕ ಕೀಟನಾಶಕ, ಇದು ಶಿಲೀಂಧ್ರ ಶಿಲೀಂಧ್ರ ಇದು ಇದು ಈ ಕೀಡೆ ಮೇಲೆ ಬೆಳೆದು ಇದು ಇದ್ರೊಳಗಿನ ಪೌಷ್ಟಿಕಾಂಶ ನೀರನ್ನ ಹೀರ್ಕೊಂಡು ಇದನ್ನ ನಾಶ ಪಡಿಸುತ್ತೆ.
ಓಕೆ. ಹ್ಮ್. ಹ್ಮ್ ಹ್ಮ್ ಅಂದ್ರೆ ಇದು ಸತ್ತು ಹೋಗ್ಬಿಡುತ್ತೆ.
ಹಾ, ಇದು ಸತ್ತೋಗ್ಬಿಡುತ್ತೆ. ಅಂದ್ರೆ ಇದು ಎಲ್ಲಾದ್ರೂ ಒಂದೊಂದು ತೂತುಗಳು ಇದ್ದಂದ್ರೆ, ರಂಧ್ರಗಳಿದ್ರೆ ಇದನ್ನ ಕಂಟ್ರೋಲ್ ಮಾಡ್ಬೋದು. ಈ ತರ ಈ ತರ ಸಿವಿಯರ್.
ಅಂದ್ರೆ ಈ ತರ ನಾನು ಕಂಡು ಹಿಡ್ಕೋಬೇಕು, ನನ್ನ ಹೊಲದಲ್ಲಿ ಇದೆ ಅನ್ನೋದನ್ನ ಈ ತರ ಕಂಡು ಹಿಡ್ಕೋಬೋದ?
ಹಾ ಸರ್, ಇದು ಸಿವಿಯರ್ ಆಗಿರೋದು ಸರ್.
ಹ್ಮ್ ಹ್ಮ್
ಇದಕ್ಕ ನಾವು ಇದನ್ನ ಅಂದ್ರೆ ಇದು ಜೈವಿಕ ಆಗಿರೋದ್ರಿಂದ ಇದು ಅದರ ಎಫೆಕ್ಟ್ ತೋರ್ಸಕ್ಕೆ ಸ್ವಲ್ಪ ಜಾಸ್ತಿ ದಿನ ಬೇಕಾಗತ್ರಿ.
ಇದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ?
ಎರಡು ಸೇಮ್ ಸರ್, ಎಫೆಕ್ಟ್ ಸೇಮ್ ಐತ್ರಿ.
ಹಾ ಹಾ
ಬಟ್ ಏನ್ ಅವೈಲಬಿಲಿಟಿ ಮೇಲೆ ಚೇಂಜ್ ಆಗತ್ರಿ. ಒಂದೊಂದ್ ಕಡೆ ಒಂದೊಂದ್ ಪ್ರೊಡಕ್ಷನ್ ಇರೋದಿಲ್ಲ. ಸೊ ಅದಕ್ಕೆ ನಮ್ ಕಡೆ ಯಾವ್ದು ಅವೈಲೇಬಲ್ ಇರುತ್ತೆ ಅದನ್ನ ನಾವು ಸ್ಪ್ರೇ ಮಾಡ್ಬೇಕ್ರಿ.
ಆ, ಈಗ ಬರ್ತಾ ಬರ್ತಾ ಅಂತ ರೈತರು ಹೊಲ ಅಂತ ಕಡಿಮೆ ಆಗತ್ತದೆ, ಹೊಲ ಅಂತ ಜಾಸ್ತಿ ಮಾಡಕ್ ಬರಂಗಿಲ್ಲ. ಬಟ್ ಕಡಿಮೆ ಹೊಲದೊಳಗ ಅತಿ ಹೆಚ್ಚು ಆದಾಯನ ಗಳಿಸ್ಬೇಕಾಯ್ತಿ. ದಕ್ಷಿಣ ಬಾ ಕರ್ನಾಟಕದ ಹಲವಾರು ಜಿಲ್ಲೆ ಒಳಗ ರೇಷ್ಮೆ ಕೃಷಿಯನ್ನ ಸಾಕಷ್ಟು ಮಾಡ್ತಾ ಇದಾರೆ. ಆದ್ರೆ ನಮ್ಮ ಉತ್ತರ ಕರ್ನಾಟಕ ಒಳಗ ಮಾಡ್ತಾ ಇದಾರೆ, ಬಟ್ ಅಷ್ಟು ಪ್ರಮಾಣ ಇಲ್ಲ.
ಹ್ಮ್
ಹಾಗಾಗಿ ನಾವು ಉತ್ತರ ಕರ್ನಾಟಕ ಭಾಗದಲ್ಲಿ ರೇಷ್ಮೆ ಕೃಷಿಗೆ ಬಹಳಷ್ಟು ಒತ್ತು ಕೊಡಬೇಕು. ಮತ್ತೆ ಡಿಪಾರ್ಟ್ಮೆಂಟ್ ಆಫ್ ಸಿರಿಕಲ್ಚರ್ ಏನಿದೆ ರೇಷ್ಮೆ ಇಲಾಖೆ, ಅದರಿಂದ ಬಹಳಷ್ಟು ಸಹಾಯಧನ ಆಗಿರ್ಬೋದು, ಸಬ್ಸಿಡೀಸ್ಗಳು ಕೊಡ್ತಾ ಇದಾರೆ, ಮನೆ ಕಟ್ಟಕ್ ಸಬ್ಸಿಡಿ ಕೊಡ್ತಾ ಇದಾರೆ. ಹಂಗಾಗಿ ಎಲ್ಲಾ ಕ- ಔಷಧಗಳು ಏನೇನ್ ಬೇಕೋ ಅವನ್ನೆಲ್ಲ ಕೊಡಕತ್ತಾರ. ಹಂಗಾಗಿ ಇಲ್ಲಿ ಭಾಗದ ರೈತರಿಗೆ ರೇಷ್ಮೆ ಕೃಷಿಯಿಂದ ಮಹತ್ವ ಆಯ್ತು. ಅದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಬೇಕಂತ ಈ ಮುಂದಿನ ತಂತ್ರಜ್ಞಾನ ಮಾಡಿವಿ ರೇಷ್ಮೆ ಕೃಷಿ ಅಂತ. ಇದ್ರ ಬಗ್ಗೆ ಒಂದ್ ಸ್ವಲ್ಪ ಸಂಪೂರ್ಣ ಮಾಹಿತಿಯನ್ನ ನನ್ನ ಸಹಪಾಠಿಗಳು ಕೊಡ್ತಾರೆ.
ನಮಸ್ತೆ, ನಿಮ್ಮ ಹೆಸರು?
ನಾನು ಪೂಜಾ ಬೆಳವಣಿಗೆ ಅಂತ, third year B S C agriculture culture ಕೃಷಿ ಮಹಾವಿದ್ಯಾಲಯ ಧಾರವಾಡದಲ್ಲಿ ಓದ್ತಾ ಇದ್ದೀನಿ. ನಾವು ಈ ರೇಷ್ಮೆ ಕೃಷಿಯನ್ನ ಯಾವ ತರ ಮಾಡ್ಬೇಕು ಅಂತ ಯಾವ ತರ ಮಾಡ್ಬೇಕು ಅಂತಂದ್ರೆ, ಇವಾಗ ಇದು ಹಿಪ್ಪುನೇಳೆ ಬೇಸಾಯವನ್ನ ಮಾಡ್ಬೇಕು.
ಸ್ವಲ್ಪ ಮೈಕ್ ಮೇಲೆ ಇಟ್ಕೊಳ್ಳಿ. ಹ್ಮ್
ಇದು ಹಿಪ್ಪುನೇಳೆ ಗಿಡಗಳು ಒಂದ್ ನಾಲ್ಕರಿಂದ ಆರ್ ತಿಂಗಳ ಗಿಡಗಳು ಇದ್ದಾಗ ಈ ಚಾಕಿ ಹುಳುಗಳು ಅಂತ, ಈ ಚಾಕಿ ಹುಳುಗಳನ್ನ ಚಾಕಿ ಸೆಂಟರ್ ನಿಂದ ತಗೊಂಡ್ ಬರ್ಬೇಕು. ತಗೊಂಡ್ ಬಂದ ನಂತರ ಇದು ರೇಷ್ಮೆ ಮನೆ. ಈ ರೇಷ್ಮೆ ಮನೆಯೊಳಗ ಕರೆಕ್ಟ್ ಆಗಿ ತೇವಾಂಶ ಮತ್ತೆ ರಿಲೇಟಿವ್ ಹ್ಯೂಮಿಡಿಟಿಯನ್ನ ಮೇಂಟೈನ್ ಮಾಡ್ಬೇಕಾಗುತ್ತೆ. ಅವಾಗ ಈ ರ್ಯಾಕ್ಸ್ ಗಳು ಈ ರ್ಯಾಕ್ಸ್ ಗಳಲ್ಲಿ ನಾವು ಇದು ಪ್ರೌಢ ಹಂತದ ಹುಳುಗಳಿಗೆ ಕಡಿಮೆ ಪ್ರಮಾಣದ ತೇವಾಂಶ ಇರುವಂತ ಎಲೆಗಳನ್ನ ಕೊಡ್ಬೇಕಾಗುತ್ತೆ. ಈ ತಂದು ಚಾಕಿ ಹುಳುಗಳನ್ನ ಈ ರ್ಯಾಕ್ಸ್ ಗಳಲ್ಲಿ ಬಿಟ್ಟಾದ ನಂತರ ಅದು ಜರಕ್ ಹೋಗುತ್ತೆ. ಜರಕ್ ಹೋಗುದು ಅಂತಂದ್ರೆ ಪೊರೆ ಬಿಡುತ್ತೆ ಹೋಗುತ್ತೆ. ಆ ಸಮಯದಲ್ಲಿ ಸುಣ್ಣವನ್ನ ಮೂರರಿಂದ ಐದು ಗ್ರಾಮ್ ಅಷ್ಟು ಸುಣ್ಣವನ್ನ ಅದಕ್ಕ ಹಾಕ್ಬೇಕು, ಧೂಳೀಕರಣ ಮಾಡ್ಬೇಕು. ಧೂಳೀಕರಣ ಮಾಡಿದ ನಂತರ ಅದು ಜರದಿಂದ ಏಳುತ್ತೆ. ಅವಾಗ ರೇಷಮ್ ಕೀಟ ಔಷಧ ಆಗ್ಲಿ ಇಂತ ಇಂತ ಔಷಧಗಳನ್ನ, ವಿಜೇತ ಅಂತ ಔಷಧಗಳನ್ನ ಹಾಕಿ ಧೂಳೀಕರಣ ಮಾಡ್ಬೇಕು. ಮೂರರಿಂದ ಐದು ಗ್ರಾಮ್ ಅಷ್ಟು ಧೂಳೀಕರಣವನ್ನ ಮಾಡ್ಬೇಕು. ಮತ್ತೆ ಹಿಂದಿನ ದಿನ ಹಾಕಿರುವಂತ ಸೊಪ್ಪನ್ನ ತೆಗೆದು ಬೆಡ್ ಅನ್ನ ಕ್ಲೀನ್ ಮಾಡ್ಬೇಕಾಗುತ್ತೆ. ಅದ್ ನಂತರ ನಾಲ್ಕನೇ ಹಂತಕ್ಕೆ ಮತ್ತೆ ಹುಳು ಹುಳು ಹೋದ ಸೇಮ್ ಮೂರನೇ ಹಂತದೊಳಗೆ ಯಾವ ತರ ಮಾಡಿರ್ತೇವಲ್ಲ ಅದೇ ತರ ಮಾಡ್ಬೇಕು. ಇವಾಗ ಐದನೇ ಹಂತದ ಹುಳುಗಳು ಈ ತರ ಇದು ಗೂಡನ್ನ ಕಟ್ಟೋದಕ್ ಸ್ಟಾರ್ಟ್ ಮಾಡುತ್ತೆ. ಆ ಟೈಮ್ ಒಳಗ ಅದು ಯಾವ್ದಾದ್ರು ಯಾವ್ದೇ ತರ ಎಲೆಯನ್ನ ತಿನ್ನೋದಾಗ್ಲಿ ತಿನ್ನೋದಿಲ್ಲ. ಮತ್ತೆ ಅದು ಮುಖವನ್ನ ಮ್ಯಾಗ ಎತ್ಕೊಂಡ್ ನಿಂತಿರುತ್ತೆ. ಅಂತ ಹುಳುಗಳನ್ನ ಗುರುತಿಸಿ ನಾವು ಇದು ಚಂದ್ರಿಕೆ ಅಂತ ಈ ಚಂದ್ರಿಕೆ ಒಳಗ ಬಿಡ್ಬೇಕು. ಚಂದ್ರಿಕೆ ಒಳಗೆ ಕರೆಕ್ಟ್ ಸ್ಪೇಸಿಂಗ್ ಮೇಂಟೈನ್ ಮಾಡಿ ಬಿಡೋದ್ರಿಂದ ಅದು ಚೆನ್ನಾಗಿ ಗುಡ್ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ಅದು ಗೂಡ ಒಂದು ಮೂರ್ನಿಂದ ಐದ್ ನಾಲ್ಕರಿಂದ ಐದನೇ ದಿನದ ತನಕ ಗೂಡ್ ಕಟ್ಟುತ್ತೆ. ಗೂಡ್ ಕಟ್ಟಿದ ಒಂದ್ ಐದ್ ಆರನೇ ದಿನದೊಳಗ ಆ ಗೂಡುಗಳನ್ನ ಎತ್ತಿ ಮಾರುಕಟ್ಟೆಗೆ ಒಯ್ಬೇಕು. ನಾವ್
ಪ್ರೊಸೆಸಿಂಗ್ ಎಷ್ಟು ದಿನ ಇರುತ್ತಮ್ಮ ಇದು? ಪ್ರೊಸೆಸಿಂಗ್ ಎಷ್ಟು ದಿನ ಇರುತ್ತೆ ಇದು?
ಟೋಟಲ್ ಆಗಿ ಹುಳು ಇವಾಗ ಮೊಟ್ಟೆಯಿಂದ ಈ ಗೂಡ್ ಕಟ್ಟಬೇಕು ಅಂತಂದ್ರೆ ಇಪ್ಪತ್ತೆಂಟರಿಂದ ಮೂವತ್ತು ದಿನ.
ಇಪ್ಪತ್ತೆಂಟು ದಿನ ಮೂವತ್ತು.
ಆ ಗೂಡುಗಳನ್ನ ಬಿಡಿಸಿ ಇವಾಗ ಜನರಲ್ ಆಗಿ ಈರುಳ್ಳಿ ಚೀಲ ಇರುತ್ತಲ್ಲ, ಆ ಚೀಲ ಒಳಗೆ ತುಂಬಿ ಮಾರುಕಟ್ಟೆಗೆ ಒಯ್ಬೇಕು.
ಹ್ಮ್ ಹ್ಮ್
ಇವಾಗ ಮುನ್ನೆಚ್ಚರಿಕಾ ಕ್ರಮಗಳಿಗೆ ಏನ್ ತಗೋಬೇಕು ಅಂತಂದ್ರೆ ನಾವು ಕರೆಕ್ಟ್ ಆಗಿ ಸೋಂಕು ನಿವಾರಣೆ ಕರೆಕ್ಟ್ ಆಗಿ ಸೋಂಕು ನಿವಾರಣೆಯನ್ನ ಮಾಡ್ಬೇಕಾಗುತ್ತೆ.
ಮೈಕ್ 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 ಹ್ಮ್
ನಾವ್ ಯಾವ್ಯಾವ ವಸ್ತುಗಳನ್ನ ಯೂಸ್ ಮಾಡ್ತಿರ್ತೇವಲ್ಲ ಅವುಗಳನ್ನ ಬ್ಲೀಚಿಂಗ್ ಪೌಡರ್ ದಿಂದ ತೊಳೆದು ಸೋಂಕು ನಿವಾರಣೆಯನ್ನು ಮಾಡ್ಬೇಕು. ಮತ್ತ ಇದ್ರೊಳಗೆ ಯಾವ್ದಾದ್ರು ಹುಳಕ್ಕ ರೋಗ ಬಂದಿರುವಂತ ಹುಳವನ್ನ ತೆಗೆದು ದೂರ ಒಯ್ದು ಒಗಿಬೇಕು.
ನಾನು ಮಾನಿಟರಿಂಗ್ ಹೆಂಗ್ ಮಾಡ್ಕೋಬೇಕು? ರೋಗ ಬಂದಿರೋ ಹುಳ ಅಂತ ನಾನು ಹೆಂಗ್ ಮಾನಿಟರ್ ಮಾಡ್ಕೋಬೇಕು?
ಅದು ಯಾವುದೇ ಯಾವ ತರ
ಅಂದ್ರೆ ರೋಗ ಬಂದಿದೆ ಅಂತ, ಈಗ ಒಂದ್ ಹುಳಕ್ ರೋಗ ಬಂದಿದೆ ಅಂತ ಅಂದ್ರಲ್ಲ, ನಾನು ಅದನ್ನ ಹೆಂಗ್ ಗೊತ್ತಿಡಿಬೇಕು?
ಅದು ಯಾವುದೇ ಎಲೆಯನ್ನು ತಿನ್ನುದಿಲ್ಲ, ಮತ್ತೆ ಅದು ಸತ್ತು ಬಿದ್ದಿರುವಂತದ್ದು ಲಕ್ಷಣ ಎಲ್ಲ ಕಾಣಿಸ್ತಿರುತ್ತೆ. ಅಂತ ಹುಳುಗಳನ್ನ ಗುರುತಿಸಿ ಅದನ್ನ ತೆಗೆದು ದೂರ ಒಯ್ದು ಹಾಕ್ಬೇಕು. ಮತ್ತೆ ಒಂದು ಬೆಳೆಯಿಂದ ಇನ್ನೊಂದು ಬೆಳೆಗೆ ಒಂದ್ ಹತ್ತರಿಂದ ಹದಿನೈದು ದಿನಗಳ ಅಂತರವನ್ನ ಕಾಪಾಡಿಕೊಳ್ಬೇಕು. ಆ ಟೈಮ್ ಒಳಗ ನಾವು ಮನೆಯನ್ನೆಲ್ಲ ಸ್ವಚ್ಛಗೆ ಸೋಂಕು ನಿವಾರಣೆಯನ್ನ ಮಾಡ್ಬೇಕು. ನಾವು ಯೂಸ್ ಮಾಡ್ತಿರುವಂತ ವಸ್ತುಗಳನ್ನೆಲ್ಲ ಸೋಂಕು ನಿವಾರಣೆಯನ್ನ ಮಾಡ್ಬೇಕು. ಮತ್ತೆ ಇದು ಇದು ಹೂಜಿನೊಣ ಅಂತಂದು ಮೇನಾಗೆ ಬರ್ತಿರುವಂತ ಹುಳು ಇದ್ರೊಳಗ ಇದು ರೇಷ್ಮೆ ಕೀಟಗಳಿಗೆ ಬರ್ತಿರುವಂತ ಹುಳು.
ಹ್ಮ್
ಅದನ್ನ ಮೇಂಟೈನ್ ಮಾಡೋ ಸಲುವಾಗಿ ಇದು ರೇಷ್ಮೆ ಹುಳುಗಳನ್ನ ಎಲೆಗಳನ್ನ ತಂದು ಬೇರೆ ಕೊಠಡಿ ಒಳಗೆ ಇಡ್ಬೇಕು. ಒಂದ್ ವೇಳೆ ನಾವು ಡೈರೆಕ್ಟ್ ಆಗಿ ಇದೇ ಕೊಠಡಿ ಒಳಗೆ ಇಟ್ರೆ ಅದು ಹುಳು ಈ ರೇಷ್ಮೆ ಹುಳುಗಳಿಗೆ ತೊಂದರೆಯನ್ನು ಮಾಡಿ ಅದು ರೇಷ್ಮೆ ಹುಳುಗಳು ಸಾಯುವಂತ ಚಾನ್ಸಸ್ ಇರುತ್ತೆ. ಅದ್ರ ಸಲುವಾಗಿ ಈ ಎಲೆಗಳನ್ನು ಇಲ್ಲಿ ಸ್ಟೋರ್ ಮಾಡಿಟ್ಟಾದ ನಂತರ ಆಮೇಲೆ ಇಲ್ಲಿ ಒಯ್ದು ಇಡ್ಬೇಕು.
ಆ ನಮ್ಮ ಹಾವೇರಿ, ದಾವಣಗೆರೆ, ವಿಜಯನಗರ ಅಥವಾ ಧಾರ- ಧಾರವಾಡದ ಕೆಲವೊಂದು ಭಾಗದೊಳಗ ಮೆಕ್ಕೆಜೋಳ ಅತಿ ಹೆಚ್ಚು ನಾವು ಬೆಳಿತಾ ಇದೀವಿ. ಆ ಮೆಕ್ಕೆಜೋಳ ಮುಳ್ಳು ಸಜ್ಜೆ ಅಂತ ಒಂದು ಕಳೆ, ಅದು ಮೊದಲಿಂದ ರೈತರಿಗೆ ಗೊತ್ತು. ಅದನ್ನ ನಾರ್ಮಲ್ ಆಗಿ ಕಿತ್ತಾಕ್ತಿದ್ವಿ. ಆದ್ರ ಒಂದ್ ಯಾವ ರೀತಿ ಮುಳ್ಳು ಸಜ್ಜೆ ನಿರ್ವಹಣೆ, ಈ ವರ್ಷ ಅತಿ ಹೆಚ್ಚು ಮಳೆ ಆಗಿರೋ ಕಾರಣ ಮುಳ್ಳು ಸಜ್ಜೆ ಬಾಧೆ ಹೆಚ್ಚಾಗಿದೆ. ಅದನ್ನ ಯಾವ ರೀತಿ ಕಂಟ್ರೋಲ್ ಮಾಡ್ಬೇಕು ಏನನ್ನೋದ್ರ ಬಗ್ಗೆ ನಮ್ಮ ಸಹಪಾಠಿಗಳು ನಿಮಗೆ ತಿಳಿಸ್ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನ್ ಹೇಳ್ತಾ ಇರೋದು ಮುಳ್ಸಜ್ಜೆ ಕಳೆಯನ್ನ ಸಮಗ್ರವಾಗಿ ಹೇಗ್ ನಿರ್ವಹಣೆ ಮಾಡೋದು ಅಂತ. ಈಗ ಮೊದ್ಲಿಗೆ ಮಾಗಿ ಉಳುಮೆ ಮಾಡ್ಬೇಕು ಅಂತ ಹೇಳ್ತಾರ. ಮಾಗಿ ಉಳುಮೆ ಅಂತಂದ್ರ ಬೇಸಿಗೆಯಲ್ಲಿ ರೆಂಟೆ ಹೊಡಿಯೋದು ಅಂತ ಹೇಳ್ತಾರ. ಬೇಸಿಗೆಯಲ್ಲಿ ಮಾಗಿ ಉಳುಮೆ ಮಾಡ್ಬೇಕು ಮತ್ತ ಬೆಳೆ ಪರಿವರ್ತನೆ ಮಾಡ್ಬೇಕು. ಈಗ ಒಂದ್ಸಲ ಗೋವಿನ ಜೋಳ ಹಾಕಿದ್ರ ನೆಕ್ಸ್ಟ್ ಟೈಮ್ ದ್ವಿದಳ ಧಾನ್ಯಗಳಾಗಿ ಕಡ್ಲೆ ಮತ್ತು ಶೇಂಗಾ ಈ ತರ ಬೆಳಿಬೇಕು. ಮತ್ತ ಅಂತರ ಬೇಸಾಯನು ಮಾಡಬೇಕು. ಎರಡು ಎರಡು ಗೋವಿನ ಜೋಳ ಸಾಲದ ನಡುವು ಸೋಯಾಬೀನ್ ಅಥವಾ ಸೆಣಬನ್ನ ಬೆಳಿಬೇಕು. ಈ ತರ ಬೆಳೆಯೋದ್ರಿಂದ ಇವು ಮುಳ್ಸಜ್ಜೆ ಈ ತರ ಕಳೆಗಳನ್ನ ನಾವು ಬೆಳೆಲಾರ್ದಂಗ ತಡೆಗಟ್ಟಬಹುದು. ಈಗ ಒಂದ್ ವೇಳೆ ಕೆಮಿಕಲ್ಸ್
ಅಂದ್ರೆ ಹಂತ ಹಂತವಾಗಿ ನಾವು ಬೆಳ್ಕೊಂತ ಹೋಗ್ಬೇಕು ಅದನ್ನ.
ಹಾ ಸರ್, ಬೆಳ್ಕೊಂತ ಹೋಗ್ಬೇಕು ಸರ್.
ಹಾ ಹ್ಮ್
ಈಗ ಆಮೇಲ್ತ ಈಗ ಬಿತ್ತನೆ ದೂಸ್ ಅಥವಾ ಬಿತ್ತನೆ ಮರದೂಸು ಕೆಮಿಕಲ್ಸ್ ಆಗಿ ಅಟ್ರಾಜಿನ್ ಅರ್ಧ ಕೆಜಿ ಸರ್, ಅಟ್ರಾಜಿನ್ ಅರ್ಧ ಕೆಜಿ, ಪೆಂಡಿಮಿಥಾಲಿನ್ ಅಂತ ಒಂದ್ ಕೆಮಿಕಲ್ ಸಿಗುತ್ತೆ, ಅದು ಒಂದ್ ಲೀಟರ್ ಸರ್.
ಹ್ಮ್ ಹ್ಮ್
ಎರಡನ್ನು ಮಿಕ್ಸ್ ಮಾಡಿ ಒಂದ್ ಎಕರೆಗೆ ಮುನ್ನೂರ್ ಲೀಟರ್ ಅಂತ ಹೊಡಿಬೇಕು ಸರ್.
ಈಗ ಇದ ಮುಳ್ಸಜ್ಜೆ ಕಳೆ ಏನೈತಿ ಸರ್, ಇದು ಗೋವಿನ ಜೋಳದಲ್ಲೇ ಯಾಕೆ ಜಾಸ್ತಿ ಬರತೈತೆ ಅಂದ್ರ ಇದ್ರದ್ದು ಮತ್ತೆ ಅದ್ರದ್ದು ಫ್ಯಾಮಿಲಿ ಸೇಮ್ ಐತಿ ಸರ್. ಅಂದ್ರೆ ಒಂದ ಫ್ಯಾಮಿಲಿ ಇದ್ದಂಗ ಸರ್, ಪೋಯಸಿ ಫ್ಯಾಮಿಲಿ ಅಂತ. ಇದು ಎಲ್ಲಿ ಇರ್ತೈತಿ? ಗೋವಿನ ಜೋಳ ಗೋವಿನ ಜೋಳ ಎಲ್ಲಿ ಇರ್ತೈತಿ, ಮುಳ್ಸಜ್ಜೆನು ಅಲ್ಲೇ ಬಾಳ ಜಾಸ್ತಿಯಾಗಿ ಹುಟ್ಟತೈತಿ. ಈಗ ಈ ಬಿತ್ತನೆ ದೂಸ್ ಅಥವಾ ಬಿತ್ತನೆ ಮರದೂಸು ಏನ್ ಈಗ ಹೇಳಿದ್ನಲ್ಲ, ಅಟ್ರಾಜಿನು ಮತ್ತು ಪೆಂಡಿಮಿಥಾಲಿನ್ ಒಂದ್ ಲೀಟರ್ ಅಂತೆ ಮುನ್ನೂರ್ ಲೀಟರ್ ಅಂತೆ ಹೊಡಿಬೇಕು. ಈಗ ಮುಳ್ಸಜ್ಜೆ ಕಳೆ ಹದಿನೈದು ದಿವ್ಸಿಗಂದ್ರ ಎರಡು ಎಲೆಗಳಾಗಿ ಬರುತ್ತೆ. ಎರಡು ಎಲೆಗಳಾಗಿ ಹುಟ್ಟಿತಂದ್ರ ನಾವು ಎಡೆಕುಂಟೆ ಹೊಡಿಬೇಕು. ಎಡೆಕುಂಟೆ ಹೊಡೆದ್ರನು ಮತ್ತೆ ಮುಳ್ಸಜ್ಜೆ ಬರಾಕತ್ತೈತೆ ಅಂತಂದ್ರ ಈಗ ಇದು ಟೆಂಬೋಟ್ರಿಯಾನ್ ಅಂತ ಕೆಮಿಕಲ್ ಸರ್, ಇದು ಲಾಡಿಸ್ ಅಂತ ಸಿಗುತ್ತೆ. ಇದನ್ನ ಮತ್ತ ಇದನ್ನ ನೂರ ಹದಿನೈದು ಎಂ ಎಲ್, ಅಟ್ರಾಜಿನು ಅರ್ಧ ಕೆಜಿ, ಮತ್ತ ಹಾ ಒಂದ್ ಎಕರೆಗೆ ಹೇಳಾಕತ್ತೇನಿ.
ಒಂದ್ ಎಕರೆಗೆ
ಇದು ನೂರ ಹದಿನೈದು ಎಂ ಎಲ್, ಅಟ್ರಾಜಿನು ಅರ್ಧ ಕೆಜಿ, ಮತ್ತ ಅಂಟ್ ಅಂತ ಸಿಗುತ್ತೆ ಸರ್, ಅದು ಮುನ್ನೂರ್ ಎಂ ಎಲ್. ಅದ್ ಪೂರ್ತಿ ಒಂದ್ ಪ್ಯಾಕ್ ಒಳಗ ಇವ್ ಮೂರು ಸಿಗುತ್ತ ಸರ್.
ನೀರಿನ ಪ್ರಮಾಣ ಎಷ್ಟು ಇರುತ್ತೆ?
ಹಾ ಸರ್, ನೀರಿಂದ ಹೇಳ್ತೀನಿ ಸರ್. ಇವನ್ನೆಲ್ಲಾನು ಸರ್ ಹನ್ನೆರಡು ಲೀಟರ್ ನೀರಿಗೆ ಮೊದ್ಲಿಗೆ ಮಿಕ್ಸ್ ಮಾಡ್ಬೇಕು ಸರ್. ಹನ್ನೆರಡು ಲೀಟರ್ದದ್ರಲ್ಲಿ ಒಂದ್ ಲೀಟರ್ ಅನ್ನ ತಗೊಂಡು ಹದಿನಾರು ಲೀಟರ್ ಪಂಪಿಗೆ ಹಾಕೋಬೇಕು ಸರ್. ಹದಿನಾರು ಲೀಟರ್ ಪಂಪ್ಗಳನ್ನ ಹನ್ನೆರಡು ಪಂಪ್ಗಳಷ್ಟು ಒಂದು ಎಕರೆಗೆ ಹೊಡಿಬೇಕು ಸರ್. ಅಂದ್ರೆ ಟೋಟಲಿ ಒಂದ್ ಎರಡ್ ನೂರ್ ಲೀಟರ್ ಹೊಡೆದಂಗ ಆಕೈತಿ ಸರ್ ನಾವ್ ಒಂದ್ ಎಕರೆಗೆ. ಈ ತರ ಹಾಕ್ಬೇಕು ಸರ್. ಈಗ ಹದಿನೈದು ದಿವಸಕ್ಕೆ ಈ ತರ ಮಾಡ್ಬೇಕು ಸರ್. ಇದು ಟೆಂಬೋಟ್ರಿಯಾನ್ ಕೆಮಿಕಲ್ ಸಿಗ್ಲಿಲ್ಲ ಅಂತಂದ್ರೆ ಸರ್, ಟ್ರೋಪೋಮಿಸನ್ ಕೆಮಿಕಲ್ ಅಂತ ಐತಿ ಸರ್. ಇದು ಟಿಂಜರ್ ಅಂತ ಸಿಗುತ್ತೆ ಸರ್. ಡ್ರಾಪ್ ಡೌನ್ ಅಂತ ಕೆಮಿಕಲ್ ಸಿಗುತ್ತೆ ಸರ್. ಇದು ಮೂವತ್ ಎಂ ಎಲ್ ಇರುತ್ತೆ ಸರ್. ಅದ್ರ ಜೊತೆ ಅಟ್ರಾಜಿನ್ ಅರ್ಧ ಕೆಜಿ, ಇದು ಮೂವತ್ ಎಂ ಎಲ್, ಮತ್ತೆ ಅಂಟು ಸರ್ ಮುನ್ನೂರ್ ಎಂ ಎಲ್ ಅಂಟು ಸಿಗುತ್ತೆ ಸರ್. ಅಂದ್ರೆ ಅಡ್ಜುವೆಂಟ್ ಅಂತ ಹೇಳ್ತಾರೆ ಸರ್. ಇವು ಮೂರನ್ನು ಮತ್ತೆ ಸೇಮ್ ಸರ್, ಹನ್ನೆರಡು ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಹನ್ನೆರಡು ಪಂಪು ಒಂದ್ ಎಕರೆಗೆ ಅಂತ ಹೊಡಿಬೇಕು ಸರ್. ಈ ತರ ಮಾಡೋ ಈಗ ಸಮಗ್ರವಾಗಿ ನಿರ್ವಹಣೆ ಮಾಡೋದ್ರಿಂದ ಈ ಮುಳ್ಳು ಸಜ್ಜೆ ಕಳೆಯನ್ನ ನಿರ್ವಹಣೆ ಮಾಡ್ಬೋದು ಸರ್. ಇದನ್ನ ನಮ್ಗೆ ಸಲ್ಕಿನ್ಕೊಪ್ಪ ಸರ್ ಅವರು ರಿಸರ್ಚ್ ಮಾಡಿ ಈ ತರ ಹೇಳ್ಬೇಕು ಅಂತ ಹೇಳಿದಾರೆ ಸರ್. ಅದಕ್ಕೆ ನಾವು ಈ ತರ ಹೇಳ್ತಿದ್ವಿ ಸರ್. ಇದರಿಂದ ಕಳೆ ನಿರ್ವಹಣೆ ಆಗುತ್ತೆ sir. Thank you sir.
ಆ, ಮಾರುಕಟ್ಟೆಯಲ್ಲಿ ಬ- ಕಾಳುದಳೆಗಳ ಬೆಳೆಗಳ ಏನು ರೇಟ್ ಹೆಚ್ಚು ಕಮ್ಮಿ ಆಗ್ತಿರೋದ್ರಿಂದ ರೈತರು ಕಾಳುಗಳನ್ನ ನಮ್ಮ ತಮ್ಮ ಮನೆ ಒಳಗ ಆಯ್ತು ಸಣ್ಣ ಗೋಡಾಮ್ ಒಳಗ ಸ್ಟೋರ್ ಮಾಡ್ಕೊಳೋ ಪರಿಸ್ಥಿತಿ ಈಗ ಐತಿ. ಯಾಕಂದ್ರೆ ಬೆಲೆ ಮೇಲೆ ನಮ್ಮ ಮಾರುಕಟ್ಟೆ ಮೇಲೆ ರೈತರಿಗೆ ನಂಬಿಕೆ ಇಲ್ಲ. ಯಾವ ರೀತಿಯಪ್ಪ ಅಂದ್ರೆ ಬಹಳಷ್ಟು ಬೆಳೆಗಳನ್ನ ಒಟ್ಟಾಗ ಕೀಟಗಳ ಕಾಟ ಜಾಸ್ತಿ ಆಗತ್ತ. ಈ ಬುರ್ಬುರಿ ಅಂತ ನಮ್ಗೆ ಹೇಳಿರ್ಬೋದು, ನುಸಿ ಅಂತ ನೋಡಿರ್ತೀವಿ. ಅದಕ್ಕ ರೈತರು ಕೆಮಿಕಲ್ ಪೌಡರ್ಸ್ ಅವನ್ನೆಲ್ಲ ತಂದು ಮಾಡ್ತಾರ. ಅದಕ್ಕೆ ಯಾವ ರೀತಿ ಕೆಮಿಕಲ್ ಹಾಕ್ಲಾರ್ದೆ, ಯಾಕಂದ್ರೆ ಮನುಷ್ಯರು ತಿನ್ನೋ ಧಾನ್ಯಗಳಿರ್ತಾವಲ್ಲ, ಕೆಮಿಕಲ್ ಹಾಕ್ಲಾರ್ದೆ ಆ ಕೀಟಗಳನ್ನ ನಾವು ಯಾವ ರೀತಿ ತಡೆಗಟ್ಟಬೇಕು ಅನ್ನೋದ್ರ ಮೇಲೆ ನಮ್ಮ ಮುಂದಿನ ತಂತ್ರಜ್ಞಾನ ಐತಿ. ಈ ತಂತ್ರಜ್ಞಾನ ಏನು ಅನ್ನೋದನ್ನ ನನ್ನ ಸಹಪಾಠಿ ನಿಮಗೆ ದೀರ್ಘವಾಗಿ ತಿಳಿಸ್ಕೊಡ್ತಾರೆ.
ನಮಸ್ಕಾರ, ನಿಮ್ಮ ಹೆಸರು?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀನಿವಾಸ್ ರೆಡ್ಡಿ, ಮೂರನೇ ವರ್ಷದ ವಿದ್ಯಾರ್ಥಿ.
ಈ ತಂತ್ರಜ್ಞಾನದ ಹೆಸರು ಕೀಟಾಕರ್ಷಕ ಬೆಳಕಿನ ಬಲೆ ಎಂದು. ಈ ತನ್ ಈ ಕೀಟಾಕರ್ಷಕ ಬೆಳಕಿನ ಬಲೆಯನ್ನು ಬಳಸಿ ನಾವು ಆಲ್ಮಂಡ್ ಚಿಟ್ಟೆ, ನುಷಿ, ಬುರ್ಬುರಿ ಮತ್ತೆ ಆಂಗುಮಿನಸ್ ಚಿಟ್ಟೆ ಇವು ಮೇಜರ್ ಆಗಿ ಇದು ಧಾನ್ಯಗಳಲ್ಲಿ ನಷ್ಟವನ್ನು ಉಂಟು ಮಾಡುವಂತಹ ಕೀಟಗಳಾಗಿವೆ. ಈ ಬಲೆಯನ್ನು ನಾವು ರಾತ್ರಿ ಸಮಯದಲ್ಲಿ ಸ್ಟಾರ್ಟ್ ಮಾಡಿ ಇಡಬೇಕು. ರಾತ್ರಿ ಸಮಯದಲ್ಲಿ ಯಾಕಪ್ಪ ಅಂದ್ರೆ ನಾವು ಯಾವ ತರ ದಿನದ ಬೆಳಕಿನಲ್ಲಿ ನಾವು ಆಕ್ಟಿವ್ ಇರ್ತೀವಲ್ಲ, ಆ ತರ ಇವು ಏನು ಧಾನ್ಯಗಳನ್ನು ಹಾನಿ ಮಾಡುವಂತ ಕೀಟಗಳೇನಿರ್ತಾವ ಇವು ರಾತ್ರಿ ಸಮಯದಲ್ಲಿ ಆಕ್ಟಿವ್ ಇರ್ತವೆ. ಈ ಬೆಳಕಿನ ಬಲೆಯು ಗೋಚರ ವ್ಯಾಪ್ತಿಯಲ್ಲಿರುವಂತಹ ನೀಲಿ ಬೆಳಕನ್ನು ಬಳಸಿ ತನ್ನ ಕಾರ್ಯವನ್ನು ನಿರ್ವಹಿಸುವುದರಿಂದ ಇದರಿಂದ ಹೊರಸೂಸ್ ಇದರಿಂದ ಹೊರಸೂಸುವ ಕಿರಣಗಳು ಮನುಷ್ಯನ ದೇಹಕ್ಕೆ ಯಾವುದೇ ಹಾನಿಯನ್ನು ಉಂಟು ಮಾಡುವುದಿಲ್ಲ. ಇದನ್ನು ನಾವು ಒಂದು ಸಾವಿರ ಸ್ಕ್ವೇರ್ ಫೀಟ್ ಏರಿಯಾದಲ್ಲಿ ಮೂರರಿಂದ ನಾಲ್ಕು ಈ ತರ ಬಲೆಗಳನ್ನು ನಾವು ಅಳವಡಿಸಿದರೆ ನಾವು ಜೈವಿಕವಾಗಿ ರಾಸಾಯನಿಕಗಳನ್ನು ಬಳಸದೆ ನಾವು ಈ ದಾಸ್ತಾನು ಕೀಟಗಳನ್ನು ನಿರ್ವಹಿಸಬಹುದು. ಈ ಒಂದು ಬಲೆಯು ಎಂಟು ಮೀಟರ್ ವ್ಯಾಪ್ತಿಯಲ್ಲಿರುವಂತಹ ಕೀಟಗಳನ್ನು ತನ್ನ ತನ್ನೆಡೆಗೆ ಆಕರ್ಷಣೆ ಮಾಡಿ ಈ ಬೆಳಕಿನ ಎಡೆಗೆ ಅದನ್ನು ಆಕರ್ಷಿತಗೊಳಿಸುತ್ತದೆ. ಈ ಬೆಳಕಿನೆಡೆಗೆ ಬಂದಂತ ಕೀಟಗಳು ಬೆಳಕಿಗೆ ಬಡಿದು ಇಲ್ಲಿರುವಂತಹ ರಂಧ್ರದ ಮುಖಾಂತರ ಕೆಳಗೆ ಬೀಳುತ್ತವೆ. ಇಲ್ಲಿ ನಾವು ನೀರನ್ನು ಹಾಕಿರುತ್ತೇವೆ. ನೀರಿಗೆ ಬಂದ್ ಬಂದು ಬಿದ್ದಾಗ ಅದರ ಮೇಲ್ಮೈ ತೇವಗೊಂಡಿರುತ್ತದೆ. ಇದರಿಂದ ಅವು ಹಾರಲಾಗದೆ ಅಲ್ಲೇ ಸಾಯುತ್ತವೆ. ಇದನ್ನು ಈ ರೀತಿಯಾಗಿ ನಾವು ಒಂದು ದೊಡ್ಡ ಹುಳುವನ್ನು ನಾವೇನಾದರೂ ಈ ಬಲೆಗೆ ಬಿಡಿಸಿದರೆ ಬಳೆ ಬಲೆಗೆ ಬೀಳಿಸಿದರೆ ಅದು ಎರಡೂವರೆ ನೂರಲಿಂದ ಮುನ್ನೂರು ಮೊಟ್ಟೆಗಳನ್ನು ಇಡುವುದನ್ನು ನಾವು ನಿಯಂತ್ರಿಸಬಹುದು. ಇದರಿಂದ ನಾವು ಜೈವಿಕವಾಗಿ ದಾಸ್ತಾನು ಕೀಟಗಳನ್ನು ನಿರ್ವಹಿಸಿ ಪೌಷ್ಟಿಕಯುತವಾದ ಆರೋಗ್ಯಕರಯುತವಾದಂತಹ ಧಾನ್ಯಗಳನ್ನು ನಾವು ಸಂರಕ್ಷಣೆ ಮಾಡಬಹುದು. ಧನ್ಯವಾದ.